I C G S Varaha Indian Coast Guard ಸೇರಿದಂತ ಶಿಪ್ ಮತ್ತು ಹೆಲಿಕಾಪ್ಟರ್ ಕಾರ್ಯಾಚರಣೆಗಳು ಸಮುದ್ರದ ಮಧ್ಯೆ ಯಾವ ರೀತಿಯಾಗಿ ನಡೆಯುತ್ತೆ ಅನ್ನುವಂಥದ್ದನ್ನ ನಾವು ದೃಶ್ಯಗಳಲ್ಲಿ ತೋರಿಸ್ತಾ ಇದ್ದೀವಿ. ಅಂದ್ರೆ ಹೆಲಿಕಾಪ್ಟರ್ ಇಂಡಿಯನ್ ಕೋಸ್ಟ್ ಗಾರ್ಡ್ಗೆ ಸೇರಿದಂತ ಹೆಲಿಕಾಪ್ಟರ್ಗಳನ್ನ ಬಳಸಿಕೊಂಡು ಸಮುದ್ರಕ್ಕೆ ಇಳಿಯುವಂಥದ್ದು ಮತ್ತು ಸಮುದ್ರದಲ್ಲಿ ಯಾರಾದರೂ ಮೀನುಗಾರರು ಆಪತ್ತಿಗೆ ಸಿಲುಕಿದಾಗ ಅವರನ್ನ ರಕ್ಷಣೆ ಮಾಡುವಂಥದ್ದು ಅಥವಾ ಬೇರೆ ಬೇರೆ ಕಾರಣಗಳಿಗೋಸ್ಕರ. ಯಾಕಂದ್ರೆ ನಾವು ನೋಡ್ಬೋದು ಇಲ್ಲಿ ಸಮುದ್ರಕ್ಕೆ ಬೇರೆ ಬೇರೆ ಕಡೆಗಳಿಂದ ಪ್ರವಾಸಿಗರ ಹಡಗುಗಳು ಬರುತ್ತೆ ಅಥವಾ ಬೇರೆ ಬೇರೆ ರೀತಿಯಾದಂಥ ಈ ರೀತಿಯಾದಂಥ ಅಂದ್ರೆ ಕಮರ್ಷಿಯಲ್ ಹಡಗುಗಳು ಕೂಡ ಸಮುದ್ರಗಳಲ್ಲಿ ಪ್ರಯಾಣವನ್ನು ಬೆಳೆಸುತ್ತೆ. ಇಂತಹ ಸಂದರ್ಭಗಳಲ್ಲಿ ಸಹಜವಾಗಿ ಯಾವುದಾದ್ರೂ ಯಾರಾದ್ರೂ ಅದರಲ್ಲಿರುವಂತಹ ಪ್ರಯಾಣಿಕರಾಗಿರ್ಬೋದು ಅಥವಾ ಮೀನುಗಾರರಾಗಿರ್ಬೋದು, ಅವ್ರು ಯಾರಾದ್ರೂ ಈ ರೀತಿಯಾಗಿ ಸಂಕಷ್ಟಕ್ಕೆ ಸಿಲುಕಿದಾಗ ಅವರುಗಳನ್ನ ಯಾವ ರೀತಿ ರಕ್ಷಣೆ ಮಾಡಬೇಕು ಅನ್ನುವಂಥದ್ದು. ಯಾಕಂದ್ರೆ ಇಂಡಿಯನ್ ಕೋಸ್ಟ್ ಗಾರ್ಡ್ನ ಹೆಲಿಕಾಪ್ಟರ್ಗಳು ಬಹುತೇಕ ಕಾರವಾರದಲ್ಲಿರುತ್ತೆ, ಕಾರವಾರ ನೌಕಾನೆಲೆಗಳಲ್ಲಿ ಇರುತ್ತೆ. ಅದ್ರ ಜೊತೆಗೆ ಮಂಗಳೂರಿನಲ್ಲೂ ಕೂಡ ಇಂಡಿಯನ್ ಕೋಸ್ಟ್ ಗಾರ್ಡ್ಗೆ ಸೇರಿದಂತ ಕಚೇರಿ ಇದೆ. ಆ ಕಚೇರಿಗಳಲ್ಲೂ ಕೂಡ ಆ ರೀತಿಯಾದಂತಹ ವ್ಯವಸ್ಥೆಗಳಿರುತ್ತೆ. ಹಾಗಾಗಿ ಅವುಗಳನ್ನ ಬಳಸಿಕೊಂಡು, ಯಾಕಂದ್ರೆ ವರಹ ಮತ್ತು I C G S Varaha ಆಗಿರ್ಬೋದು, I C G S Vikrama ಆಗಿರ್ಬೋದು, ಅಂದ್ರೆ ಬೇರೆ ಬೇರೆ ಶಿಪ್ಪುಗಳಲ್ಲಿ ನೋಡ ನೋಡ್ಬೋದು ನೀವು. ಅವರ ಎರಡು ಬೆಳಕುಗಳನ್ನ ತೋರಿಸ್ತಾ ಇದ್ದಾರೆ. ಅಂದ್ರೆ ಎರಡು ಬೆಳಕಂದ್ರೆ ಅಲ್ಲಿ ಯಾರಾದ್ರೂ ಬಿದ್ದಿದ್ರೆ ಅವರನ್ನ ಹೇಗೆ ರಕ್ಷಣೆ ಮಾಡಿ ಅವರನ್ನ ಹೆಲಿಕಾಪ್ಟರ್ನ ಮೂಲಕ ಲಿಫ್ಟ್ ಮಾಡ್ತಾರೆ. ಲಿಫ್ಟ್ ಮಾಡಿಕೊಂಡು ಅವರನ್ನ ಅದರಲ್ಲೇ ಫಸ್ಟ್ ಏಡ್ಗೆ ವ್ಯವಸ್ಥೆಗಳು ಕೂಡ ಇದೆ. ಯಾಕಂದ್ರೆ ಪ್ರಾಥಮಿಕವಾಗಿ ಅವರಿಗೆ ಏನಾದ್ರೂ ಸಮಸ್ಯೆಗಳಾಗಿದ್ರೆ ಅವರನ್ನ ಬದುಕಿಸುವಂತಹ ವ್ಯವಸ್ಥೆಗಳು ಕೂಡ ಇರುವಂತದ್ದು. ಎಲ್ಲ ಒಟ್ಟು ವ್ಯವಸ್ಥೆ. ಯಾಕಂದ್ರೆ ಬಹಳ ಆಧುನಿಕ ತಂತ್ರಜ್ಞಾನವನ್ನು ಹೊಂದಿರುವಂತಹ ಒಂದು ಭಾರತೀಯ ಕೋಸ್ಟ್ ಗಾರ್ಡ್. ಆದ್ರೆ ಹೆಚ್ಚಿನ ಸಂದರ್ಭಗಳಲ್ಲಿ ಆರೋಪಗಳಿದೆ ಅವರ ಇದು ಇಂಥವುಗಳು ವ್ಯವಸ್ಥೆಗಳು ಬಳಕೆ ಆಗೋದಿಲ್ಲ ಅನ್ನುವಂಥದ್ದು. ಆದ್ರೆ ಬಹುತೇಕ ಇಂಥ ಎಲ್ಲ ವ್ಯವಸ್ಥೆಗಳು ಕೂಡ ಆ ಭಾರತೀಯ ಕೋಸ್ಟ್ ಗಾರ್ಡ್ ನಲ್ಲಿದೆ. ಹಾಗಾಗಿ ಹೆಲಿಕಾಪ್ಟರ್ ಮೂಲಕ ರಕ್ಷಣಾ ಕಾರ್ಯಾಚರಣೆಯನ್ನ ಸಮುದ್ರದ ಮಧ್ಯಭಾಗದಲ್ಲಿ ಹೇಗೆ ಮಾಡ್ತಾರೆ ಅನ್ನುವಂಥದ್ದು ಮತ್ತು ಅದನ್ನ ನೋಡಬಹುದು ನೀವು. ಅದರ ಸುತ್ತ ಬೇರೆ ಬೇರೆ ಇಂಡಿಯನ್ ಕೋಸ್ಟ್ ಗಾರ್ಡ್ಗೆ ಸೇರಿದಂತಹ ಬೋಟ್ಗಳು ಕೂಡ ಸುತ್ತುವರೆದಿರುತ್ತೆ. ಒಂದು ವೇಳೆ ಹೆಲಿಕಾಪ್ಟರ್ನಲ್ಲಿ ಯಾವುದೇ ರೀತಿಯಾದ ರಕ್ಷಣಾ ಕಾರ್ಯಾಚರಣೆಗಳಿಗೆ ವೈಫಲ್ಯಗಳ ಆದಂತಹ ಸಂದರ್ಭದಲ್ಲಿ ದೊಡ್ಡ ದೊಡ್ಡ ಬೋಟ್ಗಳ ಮೂಲಕ ಅಥವಾ ಸ್ಪೀಡ್ ಬೋಟ್ಗಳ ಮೂಲಕ ಬಂದು ಅದನ್ನ ರಕ್ಷಿಸುವಂತದ್ದು, ರಕ್ಷಣೆ ಕಾರ್ಯಾಚರಣೆಗಳನ್ನ ನಡೆಸುವಂತದ್ದು ಕೆಲಸಗಳು ಕೂಡ ಆಗುತ್ತೆ. ಒಟ್ಟು ಇದು ಇಂಡಿಯನ್ ಕೋಸ್ಟ್ ಗಾರ್ಡ್ ಸಮುದ್ರದ ಮಧ್ಯೆ ನಡೆಸುವಂತಹ ಹೆಲಿಕಾಪ್ಟರ್ ಕಾರ್ಯಾಚರಣೆಯ ಒಂದು ಅಣಕು ಪ್ರದರ್ಶನ. ಇದರ ground report Asianet Suvarna News. ಸುಮಾರು ಒಂದು ಹದಿನೈದು ನಾಟಿಕಲ್ ದೂರಕ್ಕೆ ನಾವು I C G S Varaha ಶಿಪ್ನ ಮೂಲಕ ಬಂದಿದ್ದೀವಿ. ಆ ಮೂಲಕ ಆ ಕಾರ್ಯಾಚರಣೆಯ ಆ ಒಂದು ದೃಶ್ಯಗಳನ್ನ ನಿಮಗೆ ತೋರಿಸ್ತಾ ಇರುವಂತದ್ದು. ಕ್ಯಾಮರಾ ಪರ್ಸನ್ ಅಶೋಕ್ ಜೊತೆ ಭರತರಾಜ್, Asianet Suvarna News, ಮಂಗಳೂರು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.